ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ವಿಡಿಯೋ ನೋಡೋಣ. ಇವತ್ತು ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ನೀರುಳ್ಳಿ ಬಜ್ಜಿ ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ನೀರುಳ್ಳಿ ಬಜ್ಜಿ ಅಂದರೆ ನಾರ್ಮಲಾಗಿ ಎಲ್ರಿಗೂ ಗೊತ್ತಿರುತ್ತೆ. ಸ್ವಲ್ಪನೂ ಎಣ್ಣೆ ಇಲ್ಲದೆ ಕ್ರಿಸ್ಪಿ ಆದಂಥ ರುಚಿ ರುಚಿಯಾದಂಥ ನೀರುಳ್ಳಿ ಬಜ್ಜಿ ಯಾವ ಥರ ಮಾಡೋದಂತ ಇದರಲ್ಲಿ ನಾನು ಡೀಟೇಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಇದೇ ಥರ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೋಡಿ, ಕರೆಕ್ಟಾಗಿ ಇದಕ್ಕೆ ನಾನು 350 ಗ್ರಾಮ್ ಈರುಳ್ಳಿ ತಗೊಂಡಿದ್ದೇನೆ. ಅದು ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ, ಅಂದರೆ ಉದ್ದ ಉದ್ದವಾಗಿ, ಅದು ತಿನ್ನಾಗಿ ಸಪೂರ ಉದ್ದ ಉದ್ದವಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ನೋಡಿ, ಇದರಲ್ಲಿ ಕರೆಕ್ಟಾಗಿ 350 ಗ್ರಾಮ್ ಉಂಟು. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ತಗೋಬಹುದು. ನಾನಿವಾಗ ಇಷ್ಟು 350 ಗ್ರಾಮ್ ತಗೊಂಡಿದ್ದೇನೆ. ಫಸ್ಟ್ ಇದಕ್ಕೆ ನಮಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲೇ ಚೆನ್ನಾಗಿದು ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕುವಾಗ ನೀರುಳ್ಳಿ ಬಜ್ಜಿಗೆಲ್ಲ ಬೇಗನೆ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕಿದ್ರಾಯಿತು. ಮತ್ತೆ ಬೇಕಾದರೆ ಲಾಸ್ಟ್ ನೋಡಿಕೊಂಡು ಬೇಕಾದರೆ ಮತ್ತೆ ಹಾಕಿದ್ರಾಯಿತು. ಈ ಟೈಮಲ್ಲಿ ಸ್ವಲ್ಪನೇ ಹಾಕಿ ಹಾಕಿ ಕೈಯಲ್ಲಿ ನೋಡಿ ಇದೇ ಥರ ನಾನು ಇದರಲ್ಲಿ ತೋರಿಸೋ ಅದೇ ಥರ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನೋಡಿ, ಈ ಥರ ಮಾಡ್ಕೊಳ್ಳಿ. ಉಪ್ಪು ಸ್ವಲ್ಪನೇ ಸಾಕು, ಜಾಸ್ತಿ ಬೇಡ. ಮತ್ತೆ ಬೇಕಾದರೆ ಹಾಕಿದ್ರಾಯಿತು. ಇದರಲ್ಲಿ 3 ಈರುಳ್ಳಿ ಉಂಟು, ದೊಡ್ಡ ಸೈಜ್ 3 ಈರುಳ್ಳಿ. ಅಂದರೆ ನಾವು ಇವಾಗ 350 ಗ್ರಾಮ್ ಅಂದರೆ ಒಂದು ದೊಡ್ಡ ಸೈಜಲ್ಲಿ 3 ಈರುಳ್ಳಿ ಬರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಇದೊಂದು 15 ನಿಮಿಷ ಇದು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. 15 ನಿಮಿಷ ಅದು ಸಾಫ್ಟಾಗಿ ಬರಲಿಕ್ಕೋಸ್ಕರ, ಅದಕ್ಕಿಂತ ಜಾಸ್ತಿ ಟೈಮ್ ಬೇಡ. ಇದು 15 ನಿಮಿಷ ಇದು ಇರಲಿ. ಆಮೇಲೆ ನೋಡಿ, ಇದಕ್ಕೆ ಬೇಕಾದ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು, ಇದು ಕರಿಬೇವಿನ ಸೊಪ್ಪು ಇಷ್ಟು ತಗೊಂಡಿದ್ದೇನೆ. ಇದೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಕಲ್ಲಲ್ಲಿ ಜಜ್ಕೊಂಡು ಹಾಕೋದಾದರೆ ಅದು ಒಳ್ಳೆಯದು. ಆಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅದಕ್ಕೆ ಬೇಕಾದಷ್ಟು ಹಸಿಮೆಣಸು. ಹಸಿಮೆಣಸು ಅದು ಸ್ವಲ್ಪ ಖಾರ ಖಾರಲ್ಲಿದ್ದರೆ ಚೆನ್ನಾಗಿರುತ್ತೆ, ನೋಡ್ಕೊಂಡು ಬೇಕಾದಷ್ಟು ಹಾಕೊಳ್ಳಿ. ಆಮೇಲೆ ಕರಿಬೇವಿನ ಸೊಪ್ಪು ಕೂಡ ಹಾಗೇನೆ, ಅದು ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ನೋಡಿ, ಈರುಳ್ಳಿ ಎಲ್ಲ ಒಂದು 15 ನಿಮಿಷ ಆಗಿದೆ, ಸಾಫ್ಟಾಗಿ ಬಂದಿದೆ. ಇವಾಗ ಇದಕ್ಕೆ ತೆಗೆದಿಟ್ಟ ಹಸಿಮೆಣಸು ಆಮೇಲೆ ಇದೆಲ್ಲ ಹಾಕಿದ್ದೇನೆ. ಆನಂತರ ಅದರ ಜೊತೆಗೆ ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ, 1 ಟೀ ಸ್ಪೂನು ಹಸಿ ಸೋಂಪು, ಅಂದರೆ ಸಣ್ಣ ಸ್ಪೂನಲ್ಲಿ 1 ಸ್ಪೂನು ಸೋಂಪು ಹಾಕ್ತಾ ಇದ್ದೀನಿ. ಸೋಂಪು ಆಗ್ಬೋದು, ಜೀರಿಗೆ ಕೂಡ ಆಗ್ಬೋದು, ಸೋಂಪು ಚೆನ್ನಾಗಿರುತ್ತೆ, ಸೋಂಪು ಹಾಕೊಳ್ಳಿ. ಆನಂತರ ನೋಡಿ, ನಮ್ಮ ಕೈಯಲ್ಲಿ ಸಾಂಬಾರು ಪೌಡ್ರಲ್ಲಿ ಇರುತ್ತಲ್ಲ, ಅದು ಒಂದು 1.5 ಟೀ ಸ್ಪೂನು, ಅಂದರೆ ಸಣ್ಣ ಸ್ಪೂನಲ್ಲಿ 1.5 ಸ್ಪೂನು ಇದು ಸಾಂಬಾರು ಪುಡಿ. ಸಾಂಬಾರು ಪುಡಿ ಹಾಕುವಾಗ ಚೆನ್ನಾಗಿರುತ್ತೆ. ಅದರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆಮೇಲೆ ನೋಡಿ, ಇದಕ್ಕೆ ಜೋಳದ ಪುಡಿ ಹಾಕಬೇಕು. ಸೋಂಪು ಇದು ಸಾಂಬಾರು ಪುಡಿ, ಅದು ಅಂಗಡಿಯಿಂದ ತರುವ ಸಾಂಬಾರು ಪುಡಿ ಅಥವಾ ಮನೆಯಲ್ಲೇ ತಯಾರಿಸುವ ಸಾಂಬಾರು ಪುಡಿ ಯಾವುದು ಕೂಡ ಆಗ್ಬೋದು. ನಾನಿವಾಗ 2.5 ಸ್ಪೂನು ಜೋಳದ ಪುಡಿ ಹಾಕಿದ್ದೇನೆ. ಕಾರ್ನ್ಫ್ಲೋರ್ ದೊಡ್ಡ ಸ್ಪೂನಲ್ಲಿ 2.5 ಸ್ಪೂನು. ಫಸ್ಟ್ ಈ ಥರ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಿದ್ದರೆ ಮತ್ತೆ ಸ್ವಲ್ಪ ಹಾಕ್ಬೋದು. ಸ್ವಲ್ಪ ಕಮ್ಮಿ ಇದೆ, ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಜೋಳದ ಪುಡಿ ಇಲ್ಲ ಅಂದರೆ ಅದರ ಬದಲಿಗೆ ನಮಗೆ ಅಕ್ಕಿ ಹಿಟ್ಟು ಕೂಡ ಹಾಕ್ಬೋದು. ಅಕ್ಕಿ ಹಿಟ್ಟು ಹಾಕುವಾಗ ಇದು ಕ್ರಿಸ್ಪಿಯಾಗಿ ಬರುತ್ತೆ. ಜೋಳದ ಪುಡಿ ಇದ್ದರೆ ಅದನ್ನೇ ಹಾಕೊಳ್ಳಿ. ಆನಂತರ ನೋಡಿ, ದೊಡ್ಡ ಸ್ಪೂನಲ್ಲಿ 3 ಸ್ಪೂನು ಕಡಲೆ ಹಿಟ್ಟು, ಅದು ಫುಲ್ಲಾಗಿ 3 ಸ್ಪೂನ್ ಹಾಕ್ತಾಯಿದ್ದೀನಿ ದೊಡ್ಡ ಸ್ಪೂನಲ್ಲಿ. ಇನ್ನು ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಬೇಕಿದ್ದರೆ ಮತ್ತೆ ಸ್ವಲ್ಪ ಹಾಕ್ಬೋದು, ಜಾಸ್ತಿ ಬೇಡ. ಹಿಟ್ಟು ಜಾಸ್ತಿ ಆಗಬಾರ್ದು, ಈರುಳ್ಳಿ ಜಾಸ್ತಿ ಇರಬೇಕು, ಹಿಟ್ಟು ಕಮ್ಮಿ ಇರಬೇಕು. ಹಿಟ್ಟು ಜಾಸ್ತಿ ಆದರೆ ಚೆನ್ನಾಗಿರಲ್ಲ ತಿನ್ನಲಿಕ್ಕೆ. ಆಮೇಲೆ ನೋಡಿ, ಇದಕ್ಕೆ ಸ್ವಲ್ಪನೂ ನಾನಿವಾಗ ನೀರು ಹಾಕಿಲ್ಲ, ನೀರು ಸೇರಿಸಿಲ್ಲ. ನಾವು ಫಸ್ಟ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿಕ್ಕೆ ಇಡ್ತೀವಲ್ಲ ಈರುಳ್ಳಿ ಸಾಫ್ಟ್ ಆಗಲಿಕ್ಕೆ ಉಪ್ಪು ಹಾಕಿ, ಆವಾಗ ಅದು ಸಾಫ್ಟಾಗಿ ಬರುತ್ತೆ, ಅದರ ನೀರೆಲ್ಲ ಬಿಡುತ್ತೆ. ಅದೇ ನೀರು ಸಾಕು, ಬೇರೆ ಎಕ್ಸ್ಟ್ರಾ ನೀರೇನು ಬೇಕಾಗಿಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಕಡಲೆ ಹಿಟ್ಟು ಹಾಕಿದ್ದೇನೆ, ಜಾಸ್ತಿ ಅಲ್ಲ, ಸ್ವಲ್ಪ ಸಾಕು. ನೋಡಿ, ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಈ ಟೈಮಲ್ಲಿ ಚೆಕ್ ಮಾಡ್ಕೊಳ್ಳಿ. ನಾನಿವಾಗ ಉಪ್ಪು ಹಾಕಿಲ್ಲ, ಎಲ್ಲ ಕರೆಕ್ಟಾಗಿ ಉಂಟು. ನೋಡಿ, ಈ ಥರ ಯಾವ ರೀತಿ ಉಂಟಂತ ನಿಮ್ಗೆ ಕಾಣುತ್ತಲ್ಲ, ಈ ಥರ ಇರಬೇಕು. ಜಾಸ್ತಿ ನೀರು ನೀರು ಆಗಬಾರ್ದು, ಇದೇ ಥರ ನೋಡಿ. ಇನ್ನು ನಾವು ಇದನ್ನು ಬಿಸಿಯಾದ ಕೂಡಲೇ ನಾವು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿದ್ರಾಯಿತು. ನೋಡಿ, ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಚೆನ್ನಾಗಿ ಬಿಸಿಯಾಗಿರಬೇಕು. ಹೈ ಫ್ಲೇಮಲ್ಲಿಟ್ಟು ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ನಾವು ಈರುಳ್ಳಿ ಬಜ್ಜಿ ಹಾಕುವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಅಂದರೆ ಎಣ್ಣೆ ಬಿಸಿ ಸ್ವಲ್ಪ ಕಮ್ಮಿ ಆಗಿರಬೇಕು, ಇಲ್ಲಾಂದರೆ ಅದು ಬೇಗನೆ ಹೊರಗಡೆ ಎಲ್ಲ ಕಪ್ಪಾಗುತ್ತೆ. ಅದಕ್ಕೋಸ್ಕರ ಹಾಕಿದ ಕೂಡಲೇ ನಾವು ಇದಕ್ಕೆ ಸ್ಪೂನು ಅಥವಾ ಸೌಟು ಏನು ಹಾಕಬಾರ್ದು. ಒಂದು ಸೈಡ್ ಚೆನ್ನಾಗಿ ಕಾಯಲಿ, ಆನಂತರ ಇನ್ನೊಂದು ಸೈಡ್ ಚೆನ್ನಾಗಿ ಫ್ರೈ ಮಾಡಿದ್ರಾಯಿತು. ಗೋಲ್ಡನ್ ಕಲರ್ ಆಗಿ ಬರಲಿ ಅಷ್ಟೋ ತನಕ, ಒಂದು ಕೆಂಪು ಬಣ್ಣಕ್ಕೆ ಬರುತ್ತೆ ಅಷ್ಟೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಸೈಡ್ ಆದ ನಂತರ ಇನ್ನೊಂದು ಸೈಡ್ ಫ್ರೈ ಮಾಡಿದ್ರಾಯಿತು. ನೋಡಿ, ಈ ಥರ ಕೂಡಲೇ ನಾವು ಮತ್ತು ಎಣ್ಣೆ ಬಿಸಿ ಕಮ್ಮಿ ಆಗಬಾರ್ದು, ಅಂದರೆ ಸಣ್ಣ ಉರಿಯಲ್ಲಿ ಇಟ್ಟಿದ್ದು ಫ್ರೈ ಮಾಡಬಾರ್ದು, ಆವಾಗ ಅದು ಎಣ್ಣೆ ಹೀರಿಕೊಳ್ಳುತ್ತೆ. ಅದಕ್ಕೋಸ್ಕರ ಇದು ಎಣ್ಣೆ ಬಿಸಿ ಇರಬೇಕು, ಮತ್ತು ಜಾಸ್ತಿ ಓವರ್ ಬಿಸಿನೂ ಬೇಡ. ನೋಡಿ, ಇದೇ ಥರ ಎಲ್ಲ ಈರುಳ್ಳಿ ಬಜ್ಜಿನೂ ಇದೇ ಥರ ಮಾಡ್ಕೊಳ್ಳಿ. ಇದಕ್ಕೆ ನೀವು ಇವಾಗ ಜೋಳದ ಪುಡಿ ಇಲ್ಲ ಅಂದರೆ ಅದರ ಬದಲಿಗೆ ನಾನು ಹೇಳ್ದಾಗೆ ಅಷ್ಟೇ ನೀವು ಅದೇ ಅಳತೆಯಲ್ಲಿ, ನಾನು ಜೋಳದ ಪುಡಿ ಹಾಕಿದ್ದೇನಲ್ಲ ಅದೇ ಅಳತೆಯಲ್ಲಿ ಅಕ್ಕಿ ಹಿಟ್ಟು ಹಾಕೊಳ್ಳಿ. ಯಾವುದಾದ್ರೂ ಅಕ್ಕಿ ಹಿಟ್ಟು ಹಾಕಿ ಸ್ವಲ್ಪ ಇದು ಅದರ ಜೊತೆಗೆ ಸ್ವಲ್ಪ ಮೈದಾ ಹಿಟ್ಟು, ಆಮೇಲೆ ಸ್ವಲ್ಪ ಇದು ಕಡಲೆ ಹಿಟ್ಟು, ಇದೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಹಾಕಿ ಆ ಥರ ಫ್ರೈ ಮಾಡೋದಾದ್ರೆ ಅದು ಕೂಡ ಕ್ರಿಸ್ಪಿಯಾಗಿಯೇ ಬರುತ್ತೆ. ಇದು ನೋಡಿ, ಇದು ಆಗ್ತಾ ಬಂದಿದೆ. ಕೆಲವೊಂದು ಫಸ್ಟ್ ಹಾಕಿದ್ದು ಫಸ್ಟ್ ತೆಗೆದ್ರಾಯ್ತು. ಜಾಸ್ತಿ ಕಪ್ಪು ಬಣ್ಣ ಆಗಬಾರ್ದು. ಜಾಸ್ತಿ ಕಪ್ಪಾದರೆ ಕಹಿ ರುಚಿ ಬರುತ್ತೆ. ಅಂದರೆ ಸ್ವಲ್ಪ ಕಪ್ಪಾಗುತ್ತಲ್ಲ, ಕಪ್ಪಾಗಿದ್ರೆ ನಮಗೆ ಅದು ತಿನ್ನಲಿಕ್ಕೆ ಚೆನ್ನಾಗಿರಲ್ಲ, ಕಹಿ ಆಗುತ್ತೆ ಈರುಳ್ಳಿ ಎಲ್ಲ. ಅದಕ್ಕೋಸ್ಕರ ಜಾಸ್ತಿ ಬೇಡ, ಒಂದು ಗೋಲ್ಡನ್ ಕಲರಾಗಿ ತೆಗೆದ್ರೆ ಆಯಿತು. ನೋಡಿ, ಇದೇ ಥರ ನಾನು ಹೇಳ್ದಾಗೇ ನೀವು ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ. ಈರುಳ್ಳಿ ಬಜ್ಜಿ ಎಲ್ಲ ಮಾಡಿ ಸರಿಯಾಗಿ ಬರಲ್ಲ ಅನ್ನೋರು, ಅದು ಎಣ್ಣೆ ಇರುತ್ತೆ ಆ ಥರ ಎಲ್ಲ ಇರೋರು, ಇದೇ ರೀತಿ ನಾನು ಹೇಳ್ದಾಗೇ ನೀವು ಮಾಡಿ ನೋಡಿ. ಸ್ವಲ್ಪನೂ ಎಣ್ಣೆ ಇರಲ್ಲ, ಆಮೇಲೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ತುಂಬಾ ರುಚಿ ರುಚಿಯಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟಿಯಾಗಿರುತ್ತೆ. ನಾವು ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಅದೆಲ್ಲ ಹಾಕಿ ಮಾಡಿದ್ದೀವಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಈರುಳ್ಳಿ ಬಜ್ಜಿನೂ ಈ ಥರ ಮಾಡ್ಕೊಂಡಿದ್ದೇನೆ. ಎಷ್ಟು ಈರುಳ್ಳಿ ಬಜ್ಜಿ ಆಗಿದೆ. ಸಂಜೆ ಟೈಮಲ್ಲೆಲ್ಲ ಟೀ ಜೊತೆ, ಬ್ಲ್ಯಾಕ್ ಟೀ ಜೊತೆ ಈ ಒಂದು ಈರುಳ್ಳಿ ಬಜ್ಜಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಸ್ವಲ್ಪನೂ ಎಣ್ಣೆ ಇಲ್ಲ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಸ್ವಲ್ಪನೂ ಎಣ್ಣೆ ಇಲ್ಲ ಇದರಲ್ಲಿ. ಅದೇ ಥರ ಕ್ರಿಸ್ಪಿ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿನ್ನುವಾಗ ಸೂಪರಾಗಿರುತ್ತೆ. ಮಾಡಿ ನೋಡಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ನೀವು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.